ಮಾಡ್ಕಂತೇನ್.
ಸ್ಟಾರ್ಟ್ ಮಾಡುದಾ? ನಿಮ್ ಮಾತಾಡ್ತಾ ಇದ್ದೆ.
ಸ್ಟಾರ್ಟ್.
ಹಾಯ್, ಹಲೋ, ನಮಸ್ತೆ, welcome back to. ಮೊದಲೇ ಮಾತಾಡ್ ಗೊತ್ತಿಲ್ಲ. ಹಾಯ್, ಹಲೋ, ನಮಸ್ತೆ, welcome back to Chaya Chandan YouTube channel.
ಛಾಯ ಇಲ್ಲ.
ಛಾಯ ಇಲ್ಲ, ಅವಳಿಗೆ ಕೆಲಸ ಇದ್ದ ಕಾರಣ ಅವಳು ಬೆಂಗಳೂರಲ್ಲಿದ್ದಾಳೆ. ಸೊ ನಾವೇ ವಿಡಿಯೋ ಮಾಡ್ತಿತ್ತು. ಇವತ್ತು ಇದೆಂತ ವಿಡಿಯೋ ಅಂದರೆ
ನವರಾತ್ರಿ ಪೂಜೆದ್ದು.
ಎಲ್ಲ ಕೇಂತಿದ್ರು ವಿಡಿಯೋ ಯಾವತ್ತು ಹಾಕ್ತ್ರಿ, ವಿಡಿಯೋ ಯಾವತ್ತು ಹಾಕ್ತ್ರಿ ಅಂತ. ಆದರೆ ಪುರ್ಸೊತ್ತಿಲ್ಲ, ಬೇಜಾರು ಮಾಡ್ಕೊಂಬೇಡಿ. ಒಂದೊಂದೇ ವಿಡಿಯೋ ಒಂದೊಂದೇ ವಿಡಿಯೋ ಬರೋದು.
ಬಂದ್ ಹಂಗೆ ಬರ್ತಾ ಇರತ್ತೆ.
ಸ್ವಲ್ಪ ನಿಧಾನ ಆತ.
ನಿಧಾನ.
ಪೂಜೆ ಎಲ್ಲ ಒಳ್ಳೆ ರೀತಿಯಾಗಿ ಆಯ್ತು. ಅದಾದ್ಮೇಲೆ ನಾವು ಊಟಕ್ಕೆಲ್ಲ ರೆಡಿ ಮಾಡ್ಕಂತ.
ಕಳ್ಳ ಕಾಣಿ ಕತ್ಕೊಂತಿದ್ದ.
ಪೂರಾ ಖಾಲಿ ಎಂತ ಎಂತ ಈಗ ಎಷ್ಟು ಒಂದ್ ಬಾಟ್ಲಿ ಫುಲ್ ಇದ್ದಿತ್ತ.
ಬಾಳೆಲೆ ಹಾಕಿ ಮಕ್ಕಳಿಗೆಲ್ಲ ಪಾಪ. ಅದೇ ಬಾಳೆ ಜೋಳ ಹಾಕೋಡಿಲ್ಲ.
ಮಂಗ ಕೋತಿ.
ಎಂತ ಬೇಕಾ? ಈಗ ಬಾಳೆಲೆ ಇಲ್ಲ ಮೂರು ಜನ ಮಸಾಲೆ ಹೇಳುದಿಲ್ಲ ಇಷ್ಟ ಇರ್ತಾರೆ ಒಳ್ಳೆ. ಪಡ್ಕೋಬೇಡಿ, ಆರಾಮೇ ಊಟ ಮಾಡಿ. ಎಂತ ಬೇಕಂತ ಇವರಿಗೊಂದು ಮೆಣಸಿಗೆ ಬಜ್ಜಿ ಹಾಕಿವ್ರೆ ಸ್ವಲ್ಪ ಹಾಕಿ ಹಾಕಿ. ನೀವು ಹೋಳಿಗೆ ಹಾಕಿ, ಹೋಳಿಗೆ ಹಾಕಿ ಅದ್ರ ಮೇಲೆ.
ಅದಕ್ಕೆ ಎಲ್ಲರೂ ಬಿಡ್ಕೊ ಬಿಡ್ಕೊ ಅಂತ ಆಗಂದ ನನ್ನನ್ನು ಬಿಡ್ಕೊ ಬಿಡ್ಕೊ ಅಂತ.
ನಾನು ಅನ್ಯಾಯ ಮಾಡಿಲ್ಲ, ಒಬ್ರ ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನ್ಗೆ ಇಷ್ಟು.
ಪೂಜೆ ಎಲ್ಲ ಮುಗೀತು. ಗಂಟೆ 4 ಆಯ್ತು. ನಂಗೆ ಒಂದು ನೇಲಾಟಿತ್ತು, ಅದಕ್ಕೆ ಹೊರಟಿತ್ತೀಗ. ಎಲ್ಲಿಗೆ ನೆಲ? ತಲ್ಲೂರಲ್ಲ.
ನಂಗೆ ನಿದ್ರೆ ಬರ್ತಿತ್ತು, ನಿದ್ರೆ ಮಾಡೋಕೆ ಕಿಚಿಡಿದವ್ರು ಬಿಡುದಿಲ್ಲ.
ನೇಲಾಟ್ ಮುಗುದ ಲೇಟ್ ಆಯ್ತು. ಸೊ ಅಲ್ಲಿಂದ ಬಂದು ನಾವೆಲ್ಲ ಸೀದಾ ಕುಂದಾಪುರ ಟ್ಯಾಬ್ಲೋಗ್ ಹೋಗಕ್ಕೆ ರೆಡಿ ಆಯ್ತು. ನಾವೆಲ್ಲ ಈಗ ರೆಡಿಯಾಗಿ ಎಲ್ಲಿ ಹೋತಿತ್ತ?
ನಾವೆಲ್ಲ ಟ್ಯಾಬ್ಲಾಗ್ ಹೊರಟಿತ್ತು, ಟ್ಯಾಬ್ಲಾಗ್ ಹೊರಟಿತ್ತು. ಹಾಯ್ ಗೈಸ್, ನಮ್ಮ ಅಕ್ಕ ಜಾಯಿನ್ ಆಗಿದ್ದಾರೆ, ನಮ್ಮ ಅಕ್ಕ ಜಾಯಿನ್ ಆಗಿದ್ದಾರೆ ನೋಡಿ ಇಲ್ಲಿ.
ಹಾಯ್, ಹಲೋ, ನಮಸ್ತೆ, welcome back ಅಂತ ಹೇಳು.
ಹಾಯ್, ಹಲೋ, ನಮಸ್ತೆ, welcome back to Chaya Chandan YouTube channel.
ಎಲ್ಲತ್ತಿ ಎಲ್ಲತ್ತಿ. ಎಲ್ಲರನ್ನೂ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ರಿಕ್ಷಕ್ಕೆಲ್ಲ ಕಾಲ್ ಮಾಡಿ.
ಬರೀ ಸುಳ್ಳು ಸುಳ್ಳು.
ಹಂಗಾರಲ್ ಕಡಿಕೆ ಕಡಿಕ್ ಹೋಪದಿಗಲ್ಲ ಎಲ್ಲದ.
ಕಡೆಗೆ ಎಂತ ಬೇಕೆಲ್ಲ ಪಾರ್ಟಿ ಮಿಥುನಂದೆ.
ಅದೇ.
ನಾನು ಟ್ಯಾಬ್ಲಾಗ್.
10 ದಿನ ನವರಾತ್ರಿ
ಈಗ ನಾವು ಆಲ್ರೆಡಿ ಕುಂದಾಪುರ ರೀಚ್ ಆಯ್ತು. ಎಷ್ಟಪ್ಪ ಜನ ಇದ್ರು ಅಂದ್ರೆ ಸ್ವಲ್ಪ ಜನ ಇಲ್ಲ ಇಲ್ಲಿ ಕಾಣಿ. ನಮ್ಮನೆಯವರೆಲ್ಲ ನೆಗೆಡ್ತಿದ್ದೋ ಮಾನಸಕ್ಕೆ ಹಿಡ್ದವು. ನಮ್ಮ ಅಕ್ಕ, ಅಕ್ಕ ನಮ್ಮ ಅಕ್ಕ. ನಾನು ಈ ಸಲ ಇವಳದೊಂದು ಟ್ಯಾಬ್ಲೋ ನಿಲ್ಸ್ಕೊಂಡ್ ಮಾಡೋದು, ಇವಳದೊಂದು ಟ್ಯಾಬ್ಲೋ ನಿಲ್ಸ್ಕೊಂಡ್ ಮಾಡೋದು ಬೇಡ ಮಗ ಈ ಕಡೆಗೆಲ್ಲ.
ನಿಂದ ನಿಲ್ಸುವ.
ನನ್ ನಿಲ್ಸ್ರಡಿಲ್ಲ.
ಬೇಕಿ ಇದಲ್ಲ.
ಮಗಿನ ಕಮ್ ಪ್ರಾಕ್ಟೀಸ್.
ಕಾಣ ಮಗು.
ಈ ಆಸೆ ಒಳ್ಳೆ ಇಲ್ಲ. ಎಂತ ಅನ್ಸ್ತೈತೆ ನಿಂಗೆ? ಎಂತ ಅನ್ಸ್ತೈತೆ?
ನನ್ನ ಅಕ್ಕನ್ ಮಿಸ್ ಮಾಡ್ಕೊಂತಿದ್ದೆ.
ಯಬ್ಬಾ. ಗುರೂಜಿ, ಗುರೂಜಿ, ಬಾ ಓ ಬಾ.
ಯಾಕೆ ಕಡೆ ಬಾವು ಇಳ್ಕೊ ಹೋಗ್ತಿದ್ರು.
ಬಾವು ಬಿಟ್ಟು ಕೆಳಬಿದ್ರೆ ಎಲ್ಲಿಗೆ ಹೋಗ್ತದೆ ಬಾವನ್ ಕರೆದು ರವಿ ಅನ್ಕೊಂಡು ಹಾಪದಾಗ. ಬಾವ ಜೀವನ್ ಕರೀತಿದ್ದ. ಬಾವ ಲಾರಿನ ಕೆಳ ಬೀಳ್ತ್ರ ಅಂದ ಎದುರಿತಿ.
ಟ್ಯಾಬ್ಲೋ ಎಲ್ಲ ಕಂಡ್ಕೊಂಡು ನಾವು ಸೀದಾ ಹೋದ್ದು ಪ್ರಭು ಐಸ್ ಕ್ರೀಮ್ ಪಾರ್ಲರಿಗೆ.
ಎಂತ ಬೇಕು ಆರ್ಡರ್ ಮಾಡಿ.
ಪನ್ನೀರ್ ಪೆಪ್ಪರ್ ಡ್ರೈ ಎರಡು, ಒಂದು ಮಶ್ರೂಮ್
ಹಾ, ಇದು ಐಸ್ ಕ್ರೀಮ್ ಅಂಗಡಿ.
ಐಸ್ ಕ್ರೀಮ್ ಅಂಗಡಿ ಎಲ್ಲ ಪೆಪ್ಪರ್. ಇವಳು ಕಾಣೆ ಒಳ್ಳೆ ಹೋರಿ ಬಯರ್ ಕೊಡ್ದೆ.
ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇತ್ತು. ಈ ವಿಡಿಯೋ ಇಷ್ಟ ಆದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬಕಬರೈಸ್ ಮಾಡಿ.
ಬಾಯ್.